ಮನುಷ್ಯನ ಜೀವನ ಗ್ರಹಿಕೆ ಮತ್ತು ಅಭಿವ್ಯಕ್ತಿಯ ನಡುವೆ ಸಮತೋಲನಗೊಂಡಿದೆ. ನಾವೇನನ್ನ ಗ್ರಹಿಸ್ತೀವಿ, ಅದನ್ನು ಹೇಗೆ ನಮ್ಮೊಳಗೆ ಅಳವಡಿಸಿಕೊಳ್ತೀವಿ ಮತ್ತು ಜಗತ್ತಿನಲ್ಲಿ ಕಾರ್ಯಗೈಯುವಾಗ ಅದನ್ನು ಹೇಗೆ ವ್ಯಕ್ತಪಡಿಸ್ತೀವಿ. ಗ್ರಹಿಸದೇನೆ ಜನರು ಅತಿಯಾಗಿ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರೆ, ತಮ್ಮ ಗ್ರಹಿಸೋ ಮತ್ತು ಅಳವಡಿಸಿಕೊಳ್ಳೋ ಸಾಮರ್ಥ್ಯವನ್ನು ಹೆಚ್ಚಿಸದಿದ್ರೆ, ಕೇವಲ ಕಾರ್ಯಕ್ಕೆ ಮುಂದಾದ್ರೆ ಕಠಿಣ ಪರಿಶ್ರಮದಲ್ಲಿ ಕೊನೆಗೊಳ್ತಾರಷ್ಟೇ. ಯಾವುದೇ ಅದ್ಭುತ ಫಲಿತಾಂಶಗಳಿರಲ್ಲ. ಎಲ್ಲರೂ ಮಾಡಬಹುದಾದ ಒಂದು ವಿಷಯ ಏನಂದ್ರೆ, ನಿಮ್ಮ ಜೀವನದಲ್ಲಿ ತಿಂಗಳಿಗೆ ಕನಿಷ್ಠ ಒಂದು ದಿನವಾದರೂ ನೀವು ಸ್ವಲ್ಪ ಕಡಿಮೆ ಆಹಾರ ಸೇವಿಸಬೇಕು. ಏನೂ ಮಾತಾಡದೆ ಮೌನವಾಗಿರಬೇಕು. ಸುಮ್ಮನೆ ಶಾಂತವಾಗಿ ಓದೋದು ಮಾಡೋದು ಏನೂ ಇಲ್ಲದೆ ಸುಮ್ಮನೆ ಶಾಂತವಾಗಿ. ಯಾಕಂದ್ರೆ ನೀವು ಸಾಕಷ್ಟು ಸಮಯವನ್ನು ಗ್ರಹಿಕೆಯಲ್ಲಿ ಕಳಿಬೇಕು ವ್ಯಕ್ತಪಡಿಸುವ ಮೊದಲು. ಆಗ ನಿಮ್ಮ ಅಭಿವ್ಯಕ್ತಿ ಅದ್ಭುತ ಗುಣಮಟ್ಟದ್ದಾಗಿರುತ್ತೆ.